ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಇವಾಗ ಎರಡು ಪ್ರೋಮೋ ರಿಲೀಸ್ ಮಾಡಿದರೆ. ಸೊ ಈ ಎರಡು ಪ್ರೋಮೋದಲ್ಲಿ ಮೊದಲನೇ ಒಂದು ಪ್ರೋಮೋದಲ್ಲಿ ಮಾತಾಡೋದಾದರೆ, ಬಿಗ್ ಬಾಸ್ ಮನೆಯಲ್ಲಿ ಒಂಬತ್ತು ಜನ ಇರೋದ್ರಿಂದ ಒಂಬತ್ತು ಗ್ರಹಗಳನ್ನಾಗಿ ಒಂದು ಯೋಚನೆ ಮಾಡ್ತಾ ಇದ್ದಾರೆ. ಕಾರ್ತಿಕ್ ಮತ್ತು ವರ್ತೂರು ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಸೊ ಈ ಒಂಬತ್ತು ಜನ ಒಂಬತ್ತು ಗ್ರಹಗಳಲ್ಲಿ ಶನಿ ಗ್ರಹ ಯಾರು ಅಂತ ಒಂದು ಡಿಸ್ಕಷನ್ ನಡೀತಾ ಇದೆ. ವರ್ತೂರು ಸಂತೋಷ್ ಅವ್ರಿಗೆ ಕಾರ್ತಿಕ್ ಅವ್ರು ಕೇಳ್ತಾ ಇದ್ದಾರೆ, ಶನಿ ಯಾರು ಈ ಮನೆಯಲ್ಲಿ ಅಂತ. ಸೊ ವರ್ತೂರವ್ರ ಪ್ರಕಾರ ಸಂಗೀತ ಅವರು ಮತ್ತು ವಿನಯ್ ಅವರು ಮತ್ತು ನಮ್ರತ ಅವರು ಈ ಮನೆಯ ಒಂದು ಶನಿಗಳು ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಅಂದರೆ ಪ್ರಭಾವ ಬೀರ್ತಾರಲ್ಲ, ಸೊ ಅದು ಈ ಒಂದು ಈ ಮೂರು ಜನ ಅಂತ ಹೇಳ್ತಾ ಇದ್ದಾರೆ. ಪ್ರಭಾವ ಅಂದರೆ ನಾವೆಲ್ಲ ತಿಳ್ಕೊಂಡಿದ್ದು ಶನಿ ಹೆಗಲೇರಿದ್ರೆ ಅದು ಕೆಟ್ಟದ್ದು ಕೆಡಕು ಆಗುತ್ತೆ ಅನ್ನೋ ರೀತಿಯಲ್ಲಿ ಕೇಳಿದ್ದು, ಒಂದು ರೀತಿಯಲ್ಲಿ ನೆಗೆಟಿವ್ ಇದ್ರ ಥರ. ಸೊ ಅಲ್ಲಿ ಇವ್ರು ಮೂರು ಜನರನ್ನ ಇವ್ರು ಹೇಳ್ತಿದ್ದಾರೆ. ಕಾರ್ತಿಕ್ ಅವರು ಸಂಗೀತ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಶನಿ ವಿನಯ್ ಅವರು ಬೀಸಿರುವಂಥ ಒಂದು ಏನು ಗಾಳಿ ಇದೆ, ಸೊ ಆ ಪ್ರಭಾವ ಇನ್ನೂ ಹಾಗೆ ಓಡ್ತಾನೆ ಇದೆ. ಇವಾಗ ಅದಕ್ಕೆ ಸೇರ್ಕೊಂಡಿರುವಂಥವ್ರು ಸಂಗೀತ ಅಂತ ಕಾರ್ತಿಕ್ ಅವ್ರು ಹೇಳ್ತಾ ಇದ್ದಾರೆ. ಸೊ ಒಂದು ರೀತಿಯಲ್ಲಿ ತುಂಬ ಒಂದು ಡಿಸ್ಕಷನ್ ನಡೀತಾ ಇದೆ ಯಾರು ಶನಿ ಅಂತ. ಸೊ ಹಂಗೆ ತೊಗೊಳಕ್ಕೆ ಹೋದರೆ ತುಕಾಲಿ ಅವರು ಒಂದು ರೀತಿಯಲ್ಲಿ ಪ್ರತಾಪ್ ಅವ್ರು ಹೆಗಲೇರ್ಬಿಟ್ಟವ್ರೆ. ಯಾಕಂದರೆ ಪ್ರತಿ ಟೈಮಲ್ಲೂ ಕೂಡ ಅವರಿಗೆ ಒಂದು ಕಳಪೆ ಏನೇನು ಬರುತ್ತೆ ಎಲ್ಲನೂ ಅವ್ರಿಗೆ ಕೊಡ್ತಿರ್ತಾರೆ. ಸೊ ನಾಮಿನೇಷನಲ್ಲೂ ಕೂಡ ಅವ್ರನ್ನೇ ತೊಗೊತಾರೆ. ಆಮೇಲೆ ಕಾರ್ತಿಕ್ ಅವ್ರನ್ನೂ ಕೂಡ ತೊಗೊತಿರ್ತಾರೆ. ಆಮೇಲೆ ಕಾರ್ತಿಕ್ ಅವರು ಕೆಲವು ಟೈಮಲ್ಲಿ ಮೈಕಲ್ನೇ ಹೆಗಲು ಏರೋ ರೀತಿಯಲ್ಲಿ ಕಾಣಿಸ್ತಿದೆ. ಸೊ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಒಬ್ಬೊಬ್ಬರಿಗೆ ಶನಿಯಾಗಿರಲಿ ಇದ್ದಾರೆ. ಸೊ ಅದು ಇನ್ನೊಬ್ಬರು ಇನ್ನೊಬ್ಬರು ಹೆಸರು ಹೇಳ್ತಾರೆ ಅಷ್ಟೇ. ಸೊ ಅದ್ರ ಜೊತೆಗೆ ಇನ್ನೊಂದು ಪ್ರೋಮೋ ಬಿಟ್ಟಿದ್ದಾರೆ. ಅದರಲ್ಲಿ ಮೈಕಲ್ ಅವರು ಮನೆಯ ಕ್ಯಾಪ್ಟನ್ ಆದಂಥ ತನಿಷಾ ಅವರ ಒಂದು ಕೆಲಸ ಹೇಳಿದ್ದಾರೆ. ಸೊ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಅದನ್ನು ಮಾಡಲಿಕ್ಕೆ ಒಂದು ರೀತಿಯಲ್ಲಿ ನಿರಾಕರಿಸ್ತಾ ಇದ್ದಾರೆ. ಸೊ ಮೈಕಲ್ ಏನಾಗಿದೆ ಅಂತ ಅರ್ಥ ಆಗ್ತಿಲ್ಲ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಎಲ್ಲೋ ಸೈಲೆಂಟಾಗಿ ಒಳ್ಳೆ ಮನುಷ್ಯನ ಥರ ಇದ್ದರು. ಸೊ ಬಟ್ ಇವಾಗ ಇವಾಗ ಪ್ರತಿಯೊಬ್ಬರಿಗೂ ಕೂಡ ಒಂದು ರೀತಿಯಲ್ಲಿ ಕೂಳೆ ಕೊಡೋ ರೀತಿಯಲ್ಲಿ ಆಡ್ತಿದ್ದಾರೆ. ಸೊ ಲಾಸ್ಟ್ ಟೈಮ್ ಕ್ಯಾಪ್ಟನ್ ಆದಾಗ ಅಥವಾ ಇವ್ರಿಗೆ ಕಾರ್ತಿಕ್ ಅವರಿಗೆ ಕೂಳೆ ಕೊಟ್ಟರು. ಸೊ ಈ ವಾರ ಇಲ್ಲಿ ಕೂಳೆ ಕೊಡ್ತೀರಾ, ಸ್ಕೂಲ್ ಟಾಸ್ಕಲ್ಲಂತೂ ಯಾರ್ಯಾರು ಮೇಸ್ಟ್ರಾಗಿ ಬಂದಿದ್ದಾರೆ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕೂಳೆ ಕೊಟ್ಟರು. ಸೊ ಅವ್ರ ಆ್ಯಟಿಟ್ಯೂಡಲ್ಲಿ ಸ್ವಲ್ಪ ಓವರ್ ಅಂತ ಅನಿಸ್ತಾ ಇದೆ. ಸೊ ಮೊದಲೇ ಒಂದು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದು ಅದನ್ನು ಅವ್ರು ಏನು ಪ್ರೂವ್ ಮಾಡಬೇಕು ಅಂತ ಈ ಥರ ಆಡ್ತಿದ್ದಾರೆ ಗೊತ್ತಿಲ್ಲ. ಸೊ ಮೊದಲಿರುವಂಥ ಮೈಕಲ್ ಎಲ್ರಿಗೂ ಇಷ್ಟ ಆಗ್ತಾಯಿದ್ರು, ಬಟ್ ಇವಾಗಿರುವಂಥ ಒಂದು ಓವರ್ ಆ್ಯಟಿಟ್ಯೂಡ್ ಮೈಕಲ್ ಇದ್ದಾರಲ್ಲ, ಸೊ ಹೊರಗಡೆ ಜನರಿಗಂತೂ ಇಷ್ಟ ಆಗ್ತಾ ಇಲ್ಲ. ಸೊ ಅವ್ರಿಗೆ ಎಲ್ಲಿ ಜನಗಳು ಇಷ್ಟಪಡ್ತಿದ್ದಾರೇನೋ ಅಂತ ಅಂದ್ಕೊಂಡು ಈ ಥರ ಮಾಡ್ತಿದ್ದಾರೆ ಗೊತ್ತಿಲ್ಲ. ಯಾಕಂತಂದರೆ ಇವಾಗ ವಿನಯ್ ಈ ಅಗ್ರೆಷನ್ ನೋಡಿ ಅವ್ರಿಗೆ ಚೆನ್ನಾಗೇ ಇವಾಗ ಸಪೋರ್ಟ್ ಸಿಗ್ತಿದೆ ಅಂತ ಅಂದ್ಕೊಂಡು ಸೊ ಅವರು ಕೂಡ ಇದೇ ರೀತಿಯಲ್ಲಿ ಫಾಲೋ ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ನನಗೆ ಅನಿಸ್ತಿದೆ. ಸೊ ಅದು ಅವ್ರಿಗೆ ಬ್ಯಾಕ್ ಫೈರ್ ಆಗುತ್ತೆ. ಸೊ ಆಗ್ತಾಯಿದೆ ಕೂಡ ನನ್ನ ಪ್ರಕಾರ. ನೆಕ್ಸ್ಟ್ ವೀಕ್ ಏನಾದರೂ ಎಲಿಮಿನೇಷನಲ್ಲಿ ಸೊ ಅವರೇ ಹೋಗ್ತಾರೆ ಅಂತ ನನಗೆ ಅನಿಸುತ್ತೆ, ಇದೇ ಕಂಟಿನ್ಯೂ ಆದರೆ. ಓಕೆ, ಕೆಲವೊಂದನ್ನು ಸ್ಟ್ರೇಟ್ ಫಾರ್ವರ್ಡಾಗಿ ಹೇಳ್ತಾರೆ, ಅದೆಲ್ಲ ಓಕೆ. ಬಟ್ ಈ ಓವರ್ ಆ್ಯಟಿಟ್ಯೂಡ್ ಇದೆಯಲ್ಲ, ಸೊ ಅಲ್ಲಿ ತನಿಷಾ ಅವ್ರು ನಾರ್ಮಲಾಗಿ ಹೇಳಿದ್ದಾರೆ, ಬಟ್ ಅದನ್ನು ಓವರಾಗಿ ರಿಪ್ಲೈ ಕೊಡೋದು, ಸೊ ಅದು ಎಲ್ಲೋ ಹೊರಗಡೆ ಜನಕ್ಕೆ ಸರಿ ಅಂತ ಅನಿಸಲ್ಲ. ಸೊ ನನಗೂ ಕೂಡ ಅದು ಒಂದು ಪಾಯಿಂಟ್ ನನಗೆ ಸರಿ ಅಂತ ಅನಿಸ್ತಾ ಇಲ್ಲ. ಸೊ ಅದನ್ನು ಗೊತ್ತಿಲ್ಲ ಏನು ಪ್ರೂವ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಸೊ ಅದನ್ನು ಜನರೇ ಡಿಸೈಡ್ ಮಾಡ್ತಾರೆ ಅಂತ ಅನ್ಕೊ ಹೇಳ್ತಾ ಸದ್ಯಕ್ಕೆ ನಿಮಗೇನು ಅನಿಸುತ್ತೆ ಮೈಕಲ್ ಬಗ್ಗೆ ಅದ್ರಾಗಿರ್ಬೋದು, ಈ ಶನಿ ಬಗ್ಗೆ ಅದ್ರಾಗಿರ್ಬೋದು, ಏನು ಅನಿಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.